ಹಾಯ್ ಎಲ್ಲರಿಗೂ, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸಖತ್ತಾಗೇ ಇದ್ದೀನಿ. ಕಾಲೇಜಲ್ಲಿ ಇಂಟರ್ನ್ಶಿಪ್ಪು ಅದು ಇದು ಅಂತೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದರಿಂದ ನಾನೊಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟು ವ್ಲಾಗ್ ಮಾಡ್ಕೋಬೇಕನ್ನೋದೇ <laughs> ಮರ್ತೋಗ್ಬಿಟ್ಟಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದೇಳು, ಬೇಗ ಹೋಗು, ಆಫೀಸಿಗೆ ಹೋಗು, ಅಲ್ಲಿಂದ ಮನೆಗೆ ಬಾ, ಇದೇ ಆಗೋಗಿದೆ ನನ್ನ ರುಟೀನು. ಅದರಿಂದ ಮರ್ತೇ ಹೋಗಿದೆ ನನಗೆ ವ್ಲಾಗ್ ಮಾಡ್ಕೋಬೇಕಲ್ವಾ ಅನ್ನೋದು. ಸೊ ಸಡನ್ನಾಗಿ ಒಂದು ನೆನಪಾಯಿತು. ಏನಕ್ಕೆ ಅಂತ ಅಂದರೆ, ಹೀಗೆ ಯಾರೋ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಂಡು ಹಿಂಗೆ ಹೋಗ್ತಾಯಿದ್ರು. ಅವಾಗ ಅನಿಸ್ತು, ಅಯ್ಯಯ್ಯೋ ನಾನು ವ್ಲಾಗೇ ಮಾಡಿಲ್ಲ ಅಲ್ವಾ, ತುಂಬ ದಿನ ಆಯಿತು ಅಪ್ಲೋಡ್ ಮಾಡಿಲ್ಲ, ಹೋದ ವಾರ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಇವತ್ತು ವ್ಲಾಗ್ ಮಾಡಿ ನಾಳೆನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ, ಫುಲ್ ಜೋಶಲ್ಲಿ ಫುಲ್ಲು ಎನರ್ಜಿನಲ್ಲಿ ಚೆನ್ನಾಗಿರಬೇಕು. ಹಾಗೇನೆ ಯಾರೇನೇ ಅಂದರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ಅಂದರೆ, ನಾನೊಂದು ಸ್ಪೆಷಲ್ ರೆಸಿಪಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದು ರೆಸಿಪಿ ಏನಪ್ಪ ಅಂತ ಅಂದರೆ, ಪೊಟ್ಯಾಟೋಸಲ್ಲಿ. ಮತ್ತೆ ಪೊಟ್ಯಾಟೋಸೇ ಮಾಡಿ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ, ಅದೇನೋ ಗೊತ್ತಿಲ್ಲ. ಲಾಸ್ಟ್ ನಾನು ಮಾಡಿಕೊಟ್ರು I mean ಹೇಳ್ಕೊಟ್ಟಿರೋದು ಪೊಟ್ಯಾಟೊ ಫ್ರೈ. ಇದು ಪೊಟ್ಯಾಟೊ ಫ್ರೈ ಅಲ್ಲ, ಇದಕ್ಕೆ ನಮ್ಮ ಮನೆಯಲ್ಲಿ ರೆಡ್ ಹಾಟ್ ಪೊಟ್ಯಾಟೋಸ್ ಅಂತ ಕರಿತಿದ್ರು. ಅಂದರೆ ನಮ್ಮ ರೆಸಿಪಿ ಎಲ್ಲಾದರೂ ನೋಡಿದ್ರಾ ಅಥವಾ ಅವರೇ ಟ್ರೈ ಮಾಡಿದ್ರಾ ನನಗೇನು ಗೊತ್ತಿಲ್ಲ. ಬಟ್ ಅದಕ್ಕೆ ರೆಡ್ ಹಾಟ್ ಪೊಟ್ಯಾಟೋಸ್ ಅಂತಿದ್ರು. ಯಾಕಂದ್ರೆ ನೋಡೋಕ್ಕೆ ಅದು ಫುಲ್ಲು ಕೆಂಪು ಕೆಂಪಗಾಗಿರ್ತಿತ್ತು, ಸಖತ್ತಾಗಿರುತ್ತೆ ಟೇಸ್ಟು, ಕೆಂಪು ಕೆಂಪಗಾಗಿರ್ತಿತ್ತು, ಆಮೇಲೆ ಫುಲ್ ಖಾರ ಖಾರ ಇರ್ತಿತ್ತು. ಹ್ಞೂ ಬೇಬಿ ಪೊಟ್ಯಾಟೋಸ್ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಸೊ ಆ ಪೊಟ್ಯಾಟೋಸಲ್ಲಿ ಮಾಡಿದ್ರೆ ಇನ್ನೂ ಸಖತ್ತಾಗಿ ಟೇಸ್ಟ್ ಬರುತ್ತೆ ಅದು. ಅದರಿಂದ ನಾನು ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ಯಾಕೆ ನಾನು ನಿಮಗೂ ತೋರಿಸ್ಬಾರ್ದು, ನೀವು ಮಾಡ್ಕೋಬೋದಲ್ವಾ? ಯಾವಾಗಲೂ ಅದೇ ಚಪಾತಿಗೆ ಅದೇ ಪಲ್ಯ, ಅದೇ ಸಾಗು, ಅದೇ ಟೊಮೆಟೊ ಗೊಜ್ಜು ತಿಂದು ತಿಂದು ಬೇಜಾರಾಗಿರುತ್ತೆ. ಪೊಟ್ಯಾಟೋಸ್ ಇದೆ ಅಂದವಾಗ ಇದನ್ನು ನೀವು ನಾರ್ಮಲ್ ಪೊಟ್ಯಾಟೋಸಲ್ಲೂ ಮಾಡ್ಕೋಬೋದು. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡ್ರೆ ಮತ್ತೆ ಆಲೂಗಡ್ಡೆ ಪಲ್ಯ ಡಿಫ್ರೆಂಟ್ ವೆರೈಟಿಲಿ ಮಾಡ್ದಂಗೆ ಅನಿಸುತ್ತೆ ಅಷ್ಟೇ. ಯಾಕಂದರೆ ಇದ್ರ ಮಸಾಲೆ ಅಷ್ಟೊಂದೇನು ಡಿಫ್ರೆಂಟ್ ಇಲ್ಲ. ಬಟ್ ಹೌದು, ನೀವು ವೆಜಿಟೇಬಲ್ಸ್ನ ಹೆಂಗೆ ಕಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಟೇಸ್ಟ್ ಕೂಡ ಡಿಪೆಂಡ್ ಆಗುತ್ತೆ ಅಲ್ವಾ? ಸೊ ಅದರಿಂದ ಇಡೀ ಇಡೀ ಹಾಕೋದ್ರಿಂದ, ಅಂದರೆ ಹಿಡಿ ಹಿಡಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ನಾನು ನಿಮಗೂ ಇದನ್ನು ತೋರ್ಸ್ ತೋರಿಸ್ಕೊಡೋಣ ಅಂತ ಅಂದ್ಕೊಂಡು ಯಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ನಿಮಗೆ ಆ ರೆಸಿಪಿನ ತೋರಿಸ್ತೀನಿ. ಆಮೇಲೆ ಸಾಧ್ಯ ಆದರೆ ಈ ವ್ಲಾಗ್ನ ನಾಳೆಗೂ ಕಂಟಿನ್ಯೂ ಮಾಡಿ, ನಾಳೆ ನಮ್ಮದು ಇಂಟರ್ನ್ಶಿಪ್ಪಿಗೆ ಹೋಗೋ ತನಕ ಏನೇನೆಲ್ಲ ಇರುತ್ತೆ, ಹೇಗೆಲ್ಲ ಇರುತ್ತೆ, ನಾನು ಇಂಟರ್ನ್ಶಿಪ್ಪಿಗೆ ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದು ತುಂಬ ಎಕ್ಸೈಟಿಂಗ್ ಪ್ಲೇಸ್ ಆ್ಯಕ್ಚುಲಿ. ಸೊ ಅದನ್ನೆಲ್ಲ ನೀವು ತಿಳ್ಕೊಬೋದು. ಆಮೇಲೆ ನನ್ನ ಎಜುಕೇಷನ್ ಬಗ್ಗೆ, ನನ್ನ ಆಫೀಸು ಎಲ್ಲಿ ವರ್ಕ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತುಂಬ ಪ್ರಶ್ನೆಗಳು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೆಲವು ವಿಡಿಯೋಗಳಲ್ಲಿ, ಹಾಗೆ ಇನ್ನು ಕೆಲವು ವಿಡಿಯೋಗಳಲ್ಲಿ ನಾನು ತಮಿಳೆಲ್ಲ ಒಂಚೂರು ನಮಗೆ ಸೋರದ ಮುಖ್ಯ ಅಂತ ಅಂತೀನಿ. ಅದನ್ನು ಯಾ ಅದನ್ನು ಜೆನ್ಯೂನಾಗಿ ಹೇಳ್ಬೇಕಂದ್ರೆ ಯಾ ನನಗೆ ಏನಕ್ಕೆ ಸೋರದ ಮುಖ್ಯ, ನನಗೆ ಬೇರೆ ಏನು ಇಂಪಾರ್ಟೆಂಟ್ ಅಲ್ಲ. ಯಾರೋ ಕಮೆಂಟ್ ಮಾಡ್ತಾರೆ ಏನಂತೆಲ್ಲ ಊಟ ಗೀಟ ಬಿಡೋ ಸೀನೆಲ್ಲ ಇಲ್ಲ. ಆದರೂ ನಾವು ಎಷ್ಟು ತಿನ್ನಬೇಕೋ ಅಷ್ಟನ್ನು ತಿನ್ಕೊಂಡು ಖುಷಿ ಖುಷಿಯಾಗಿರೋಣ ಅನ್ನೋದಕ್ಕೆ ನಾನು ಯಾ ಎಲ್ಲದರಲ್ಲೂ ನನಗೆ ಸೋರದ ಮುಖ್ಯ ಅಂತ ಅಂತಿರ್ತೀನಿ. ಅದಕ್ಕೆ ಯಾರೋ ಕಮೆಂಟ್ ಮಾಡಿದ್ದಾರೆ, nice Tamil you used in between ಅಂತ ಅಂದ್ಬಿಟ್ಟು. Thank you, thank you so much. And ಇಬ್ಬರು ಮೂರು ಜನ ಸ್ಟೂಡೆಂಟ್ಸೇ ಇರ್ಬೋದು, ಅಕ್ಕ ಯಾವ ಕಾಲೇಜು, ನೀವೇನು ಮ್ಯಾನೇಜ್ ಮಾಡ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಎರಡೂ ಅಂತೆಲ್ಲ ಕೇಳಿದ್ದೀರಾ. ಸಾಧ್ಯ ಆದರೆ ಈ ವ್ಲಾಗಲ್ಲಿ ನಾನು ಅದಕ್ಕೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾವು ಮಿಕ್ಸರ್ ಜಾರಿಗೆ ಹಸಿಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಶುಂಠಿನ ಹಾಕ್ಕೊಂಡು ನಾನು ತೋರಿಸ್ತಾ ಇರುವಂಥ ಮೆಷರ್ಮೆಂಟ್ಸಲ್ಲಿ ನೀವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ. ತೀರಾ ಸಾಫ್ಟು, I mean ತುಂಬ ಸ್ಮೂತ್ ಮಾಡ್ಕೊಳ್ಳೋದು ಬೇಕಾಗಲ್ಲ, ಒಂದು ಸ್ವಲ್ಪ ಕೋರ್ಸ್ ಪೇಸ್ಟ್ ಆಗಿರಲಿ. ಆಮೇಲೆ ಬೇಯಿಸ್ಕೊಂಡಿರುವಂಥ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ನಾವು ಅದಕ್ಕೆ ಒಂದು ಸ್ವಲ್ಪ ಒಂದು ಬಾಣಲಿಗೆ ಆಯಿಲ್ ಹಾಕಿಬಿಟ್ಟು ಚೂರು ಚಿಲ್ಲಿ ಪೌಡರು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ that ಖಾರ ಇದಕ್ಕೊಂದು ಸ್ವಲ್ಪ ಮುಂಚೆನೇ ಹಿಡ್ಕೊಳ್ಳಿ ಅಂತ ಫ್ರೈ ಮಾಡಿ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಮತ್ತು ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಹಾಗೂ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ನೀವು ಫ್ರೈ ಮಾಡ್ಕೋಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಎಷ್ಟು ಚಿಕ್ಕ ಚಿಕ್ಕದಾಗಿ ತ ಈ ಈರುಳ್ಳಿನ ಕಟ್ ಮಾಡಿರ್ತೀರ ಅಷ್ಟು ಚೆನ್ನಾಗಿ ಅದು ಟೇಸ್ಟ್ ಬಿಟ್ಕೊಳ್ಳುತ್ತೆ. ನಂತರ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಮೇಲೆ ನೀವು ರುಬ್ಬಿಟ್ಕೊಂಡಿರೋವಂಥ ಮಸಾಲೆದು ಹಸಿ ಮಸಾಲೆ ಹೋಗೋ ಅಂದರೆ ಅದ್ರದ್ದು ಸ್ಮೆಲ್ ಹೋಗೋ ತನಕ ನೀವು ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಫ್ರೈ ಮಾಡ್ಕೋತಾ ಮಾಡ್ಕೋತಾ ಅದೊಂದು ಸ್ವಲ್ಪ ಸುತ್ತ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಮಸಾಲೆದು ಸ್ಮೆಲ್ ಹೊಡಿತಾ ಇರುತ್ತೆ. ಅದಾದಮೇಲೆ ಸ್ವಲ್ಪ ಅರಿಶಿನ, ನಿಮಗೆ ಖಾರ ಏನಾದರೂ ಇನ್ನೂ ಸಾಕಾಗ್ತಾ ಇಲ್ಲ ಅಂದರೆ ಒಂದು ಸ್ವಲ್ಪ, ನನಗೆ ಖಾರ ಎಕ್ಸ್ಟ್ರಾ ಬೇಕು ಅದಕ್ಕೆ ನಾನು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಆಮೇಲೆ ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕನ್ ಮಸಾಲ ಕೂಡ ಇದಕ್ಕೆ ಯೂಸ್ ಮಾಡಿದ್ದೀನಿ, ಆದರೆ ನಾನು ಇದನ್ನ ಎಂಡಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಇಲ್ಲೂ ಆ್ಯಡ್ ಮಾಡ್ಕೋಬೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಪೊಟ್ಯಾಟೋಸ್ನ ಈಗ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ that ನಿಮಗೆ ಇನ್ ಕೇಸ್ ಏನಾದರೂ ಕನ್ಸಿಸ್ಟೆನ್ಸಿ ಕಡಿಮೆ ಅನ್ನಿಸ್ತು, ಜಾಸ್ತಿ ಅನ್ನಿಸ್ತು, ಆ ಥರ ಏನಾದರೂ ಇದ್ದರೆ ಅದ್ರ ತಕ್ಕನಂಗೆ ಫ್ರೈ ಮಾಡ್ಕೊಳ್ಳಿ. ನನಗೆ ಇಲ್ಲೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದ್ದಿದ್ದರಿಂದ ಅದೇ ಮಸಾಲೆ ಮಿಕ್ಸರ್ ಜಾರ್ನ ಒಂದು ಸ್ವಲ್ಪ ವಾಶ್ ಮಾಡಿ ಅದರೊಳಗಡೆಗೆ ಹಾಕ್ತಾ ಇದ್ದೀನಿ. ಈಗ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ನೀವು ಪೊಟ್ಯಾಟೋಸ್ನ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿಲ್ಲ ಅನ್ನೋದಾದರೆ ನೋಡಿಕೊಂಡು ಮಾಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ರೂ ಅಷ್ಟೇ ಒಂದು ಸ್ವಲ್ಪ ಹುಷಾರು. ಸೊ ನಾ ಹೇಳಿದ್ನಲ್ವ, ಚಿಲ್ಲಿ ಪೌಡ್ರ್ ಸಾರಿ ಚಿಕನ್ ಮಸಾಲಾನ ಇವಾಗ ಹಾಕೋತಾ ಇದ್ದೀನಿ ನಾನು. ಚಿಕನ್ ಮಸಾಲ ನಾನು ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅದರದ್ದು ಆ ಹಸಿ ಪೌಡರ್ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷ್ ಮಾಡಿಕೊಂಡ್ರೆ ನಿಮ್ಮ ರೆಡ್ ಹಾಟ್ ಪೊಟ್ಯಾಟೋಸ್ ರೆಡಿ ಆಗೋಗುತ್ತೆ. ಇದನ್ನು ತುಂಬ ಥರ ಮಾಡ್ತಾರೆ, ನಾನು ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಚಪಾತಿ, ದೋಸೆ, ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ತಿಂದು ನೋಡಿ, ನಿಮಗೂ ಡೆಫಿನೆಟಾಗಿ ಇಷ್ಟ ಆಗುತ್ತೆ. ಸೊ ನಿಮ್ಮ ನಿಮ್ಮ ವೆರೈಟೀಸ್ ಆಫ್ ಡಿಶಸ್ನ ನೀವು ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ.
ಸೊ ನೋಡಿದ್ರಲ್ಲ ಹೇಗೆ ಮಾಡ್ಕೊಂಡೆ ಅಂತ. ನೀವು ಇದೇ ಥರ ಟ್ರೈ ಮಾಡಿ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನಾನು ಆನೆಸ್ಟಾಗಿ ಒಪಿನಿಯನ್ ಕೊಡ್ತೀನಿ ಆಯಿತಾ. ಯಾರೋ ಹೇಳ್ತಿದ್ರು ಲಾಸ್ಟ್ ವೀಡಿಯೋದಲ್ಲಿ ನೀನು ಮಾಡಿರೋದು ನಿನಗೆ ಚಂದ ಅನಿಸುತ್ತೆ ಅಂತ. ನಾನು ಹಂಗೆಲ್ಲ ಏನಿಲ್ಲ ಆಯಿತಾ, ಆನೆಸ್ಟ್ ರಿವ್ಯೂ ಕೊಡ್ತೀನಿ. ನನಗೆ ಊಟ ಇಷ್ಟ ಆದರೆ ನಾನು ಹೀಗೆ ಡ್ಯಾನ್ಸ್ ಮಾಡೋದು, ಅರ್ಥ ಮಾಡ್ಕೊಳ್ಳಿ. ಸಕ್ಕತ್ತಾಗಿದೆ, ಖಾರ ಖಾರವಾಗಿದೆ. ಫಸ್ಟು ಬೈಟೇನೆ ಶುಯ್ ಅಂತ ಇಲ್ಲಿಗೆ ಹೊಡಿತಿದೆ ಖಾರ, ಅಷ್ಟು ಚೆನ್ನಾಗಿದೆ. ಹಸಿಮೆಣ್ಸಿನ್ಕಾಯಿ ಖಾರನೂ ಇದೆ, ಒಣಮೆಣ್ಸಿನ್ಕಾಯಿನ ಖಾರನೂ ಇದೆ. ಆಮೇಲೆ ನಾನು ಒಂದು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ, ಅದಕ್ಕೆ ಒಂಚೂರು ಎಕ್ಸ್ಟ್ರಾ ಚಿಲ್ಲಿ ಪೌಡ್ರು ಹಾಕಿದ್ದೀನಿ, ಇದ್ರೂ ಇದೆ. ನೀವು ಚಪಾತಿಗೆ, ದೋಸೆಗೆ, ಪೂರಿಗೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ನಿ. ಪೊಟ್ಯಾಟೋಸ್ನ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಚಂದ ಅನಿಸುತ್ತೆ ಇನ್ನೂ ಇನ್ನೂ. ಸೊ ಇದನ್ನು ಟ್ರೈ ಮಾಡಿ, ನಿಮಗೂ ಇಷ್ಟ ಆದರೆ ಕಂಟಿನ್ಯೂ ಮಾಡಿ. ಓಕೆ, ಈಗ ನಾನು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ, ಆಮೇಲೆ ಬೇರೆ ನನ್ನ ರೂಮ್ದು ಕೆಲಸ ಇದೆಲ್ಲ ಮುಗಿಸ್ಕೊಂಡು ನಾನು ನಿಮಗೆ ನಾಳೆ ಸಿಗುವೆ. ನಾಳೆ ಬೆಳಗ್ಗೆ ಹೇಳಿದ್ನಲ್ಲ, ಇಂಟರ್ನ್ಶಿಪ್ಪಿಗೆ ಹೊರಡೋಕ್ಕೂ ಮುಂಚೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಗುಡ್ ನೈಟ್. ಓಹ್, ಬೆಳಗಾಯ್ತಾ? Good morning. ನನಗೆ ಬೆಳಗಾಗಿದ್ದು ಏಳು ಗಂಟೆ ಅಲ್ಲ, ಏಳು ಕಾಲಿಗೆ. ಏಳು ಕಾಲಿಗೆ ನನಗೆ ಬೆಳಗಾಯಿತು. ಎದ್ದು ಫುಲ್ಲು ಸ್ನಾನ ಮಾಡಿ ಡ್ರೆಸ್ ಆಗಿ ಈಗ ರೆಡಿ ಆಗಕ್ಕೆ ಹೋಗ್ತಾ ಇದ್ದೀನಿ.
ನೋಡಿ, ನಾನೀಗ ಗ್ರೀನ್ ಟೀ ಕುಡಿತಾ ಇದ್ದೀನಿ ಆ್ಯಂಡ್ ಇಲ್ಲಿ ಚಪಾತಿ ರೆಡಿ ಆಗ್ತಾ ಇದೆ. ಸೊ ಇದನ್ನ ತಿಂದ್ಬಿಟ್ಟು ಹೊರಡೋದೇ ನನ್ನ ಕೆಲಸ. ಸೊ ನಾನು ಇದನ್ನು ತಿಂದ್ಬಿಟ್ಟು ಅದನ್ನ ಕುಡ್ದು ಅಲ್ಲ ಅದನ್ನ ಕುಡ್ದು ಇದನ್ನ ತಿಂದು ಮತ್ತು ನಾನು ನಿಮಗೆ ಸಿಗ್ತೀನಿ ಹೊರಡೋಕ್ಕೂ ಮುಂಚೆ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ.
ಅಟ್ this point ನನ್ನ ಫ್ರೆಂಡ್ಸ್ಗೆ ಎಲ್ರಿಗೂ ಅಭ್ಯಾಸ ಆಗಿಬಿಟ್ಟಿದೆ, ನಾನು ಕ್ಯಾಮ್ರಾ ಹಿಡ್ಕೊಂಡಿದ್ದೀನಿ ಅಂದರೆ ಏನಮ್ಮ ವ್ಲಾಗ ಅಂತಲೇ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹೌದು, ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ ಈ ವ್ಲಾಗ್ನ ಅಂತ ಅಂದೆ. ಅವಳು ಏನರ ಬಗ್ಗೆ ಮಾಡ್ತಾಯಿದ್ಯಾ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ಲು. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಇಂಟರ್ನ್ಶಿಪ್ ಏರಿಯಾಗೆ ರೀಚ್ ಆಗೋಕ್ಕೆ ಒಂದು ಕಾಲು ಗಂಟೆ ಹಿಡಿಯತ್ತೆ. ಸೊ ಬಂದ್ವಿ. ನೀವು ನೋಡ್ಬೋದು ನಾವು ವರ್ಕ್ ಮಾಡ್ತಿರೋದು ನಂದಿನಿನಲ್ಲಿ. ಎಸ್, ನೀವು ಪ್ರತಿದಿನ ಮನೇಲಿ ಯೂಸ್ ಮಾಡೋವಂಥ ಹಾಲು ಮೊಸರು ಆ ಒಂದು ಆ ಪ್ರೊಡಕ್ಷನ್ ಯೂನಿಟಲ್ಲೇ ನಾವು ವರ್ಕ್ ಮಾಡ್ತಾ ಇರೋದು. ನಮಗೆ ಇಂಟರ್ನ್ಶಿಪ್ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಿದೆ.
ಹಿಡ್ಕೊ. ನೋಡಿದ್ರಲ್ಲ, ನಾವು ವರ್ಕ್ ಮಾಡ್ತಿರೋದು ನಂದಿನಿನಲ್ಲಿ, ಕೆ ಎಮ್ ಎಫ್ ಅಲ್ಲಿ. ಅಲ್ಲಿ ಇಂಟರ್ನ್ಶಿಪ್ ಸಿಕ್ಕಿದೆ ನಮಗೆ. ಸೊ ಯಾ, ಇಲ್ಲಿ ಒಳಗಡೆ ಫೋನ್ ಯೂಸ್ ಮಾಡೋ ಹಾಗಿಲ್ಲ, ಅದರಿಂದ ನಾನು ಅದನ್ನ ಗೇಟಲ್ಲೇ ಕೊಟ್ಟು ಹೋಗ್ತೀನಿ. ಸೊ ನಾನು ನಿಮಗೆ ಮತ್ತೆ ಇದೆಲ್ಲ ಮುಗಿಸ್ಕೊಂಡು ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ, ಅಟ್ಲೀಸ್ಟ್ ಟೂ ಓ ಕ್ಲಾಕ್ ಆಗ್ಬೋದು. ಆಗ ನಾನು ನಿಮ್ಗೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ wait and watch.
Two thousand years later.
Hi Susanna. Hello. ಬಿದ್ದಿದ್ದಾಯ್ತಾ? ಇವಳು ಎದ್ದು ಬಿದ್ದು, ನಾನು ನನ್ನ ಫೋನ್ ಬೀಳ್ಸೋದಕ್ಕೆ ಹೋಗಿ, ಯಾಕೋ ಯಾಕೋ ಗೊತ್ತಿಲ್ಲ, ಇವತ್ತು ಫುಲ್ಲು ಜಿಮ್ನಾಸ್ಟಿಕ್ ಮಾಡ್ತಾ ಇದೀವಿ.
ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ಅವಳು ಪಾಪ ಒಂದು ಸ್ವಲ್ಪ ಅಲ್ಲಿ ನಡ್ಕೊಂಡು ಬರಬೇಕಾದ್ರೆ ಟೈಲ್ಸ್ ಜಾರ್ಬಿಟ್ಟು ಕಾಲೊಂದು ಸ್ವಲ್ಪ ಅವಳು ಉಳುಕ್ದಂಗೆ ಆಯಿತು. ಭಯ ಆಗ್ತಾಯಿತ್ತು ಏನಾದರೂ ಆಮೇಲೆ ನೈಟೆಲ್ಲ ಊತ ಗೀತ ಬಂದು ಜಾಸ್ತಿ ಎಲ್ಲ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು. ನಮ್ದು ಹೆಂಗೂ J S S college students ಆಗಿರೋದ್ರಿಂದ ನಮಗೆ ಹಾಸ್ಪಿಟಲಲ್ಲಿ I D card ತೋರಿಸಿದ್ರೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ, ಮೇಜರ್ಸ್ ಕೂಡ ಫ್ರೀ ಆಗುತ್ತೆ ನಮಗೆ. ಅದರಿಂದ ನಾವು ಇಲ್ಲಿಗೆ ಬಂದುಬಿಟ್ಟು ಅವಳು ಒಂದು ಸ್ವಲ್ಪ ಅಲ್ಲಿ ಒ ಪಿ ಡಿನಲ್ಲಿ ಎಲ್ಲ ಏನೇನೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ಬೇಕು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಫೈಲ್ಸ್ ತೊಗೊಂಡು ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಡು ಬಂದಳು. ಫಸ್ಟು ಎಕ್ಸ್ರೇ ತೆಗ್ಸಿಯೋಕ್ಕೆ ಹೇಳ್ದವಾಗ ತುಂಬಾ ಹೆದರಿಕೆ ಆಗೋಯ್ತು, ಏನಾಗತ್ತೋ ಅಂತ ಅಂದ್ಬಿಟ್ಟು. ಬಟ್ ಸದ್ಯಕ್ಕೇನೂ ಆಗಿರಲಿಲ್ಲ, ಜಸ್ಟ್ ಉಳುಕಿದೆ ಅಷ್ಟೇ, ಹೆದರ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಅವಳಿಗೆ ತುಂಬ ನೋವಾಗ್ತಿದ್ದಿದ್ರಿಂದ ನಾವು ರಿಸ್ಕ್ ತೊಗೊಳೋದು ಬೇಡ ಅಂತ ಬಂದ್ವಿ. ಆ್ಯಂಡ್ ಇದೇ ನಮ್ಮ ಜೆ ಎಸ್ ಎಸ್ ಹಾಸ್ಪಿಟಲ್. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಮ್ಮ ಕಾಲೇಜ್, ನಾನು ಓದ್ತಾ ಇದ್ದೀನಲ್ಲ ಆ ಕಾಲೇಜವರ ಹಾಸ್ಪಿಟಲ್ ಇದು. ಇಲ್ಲಿ ನಮ್ಮ ಕಾಲೇಜಿಂದ ತುಂಬ ಜನ ಬಂದು ಇಂಟರ್ನ್ಶಿಪ್ಸ್ ಮಾಡ್ತಾರೆ. ಆದರೆ ನನಗೆ ಮೆಡಿಕಲ್ ಫೀಲ್ಡಲ್ಲಿ ಇಂಟರ್ನ್ಶಿಪ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಫುಡ್ಡಲ್ಲಿ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ನಾನು ಫುಡ್ ಇಂಡಸ್ಟ್ರೀಸೇ ಹುಡುಕುವಾಗ ಕೆ ಎಮ್ ಎಫ್ ಸಿಕ್ಕಿದ್ದಕ್ಕೆ ಅಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಡೌಟ್ ಇರ್ಬೋದು ಯಾಕೆ ಬೇರೆ ಕಡೆ ಮಾಡ್ತಿದ್ದಾಳೆ ಅಂತ, ಅದಕ್ಕೆ ಕ್ಲಿಯರ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ಸು ಹಾ ಇದಕ್ಕೆ ಆಫೀಸ್ಗೆ ಹೊರಡಬೇಕಾದ್ರೆ ಹೆವಿ ಟ್ರಾಫಿಕ್ ಆಗಿಬಿಟ್ಟಿತ್ತು. ಎಲ್ಲ ಕಡೆ ರೋಡ್ ಬ್ಲಾಕ್ ಮಾಡ್ತಾಯಿದ್ರು. ಏನಕ್ಕೆ ಅಂತಲೇ ಅರ್ಥ ಆಗಲಿಲ್ಲ. ಫಸ್ಟ್ ಫಸ್ಟಿಗೆ ಎಲ್ಲಿ ನೋಡಿದ್ರು ಈ ಕೆಂಪು ಬಸ್ಗಳೇ ಇದ್ದಾವೆ, ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಾದಮೇಲೆ ಅಲ್ಲಿಂದ ಆಫೀಸಿಗೆ ರೀಚ್ ಆಗೋಷ್ಟರಲ್ಲೇ ಲೇಟಾಗಿ ಬಂದ್ವಿ ಹೆಂಗೋ ಒಂದು.
ಹಾಂ, ಈಗ ಡೌ ಮಾಡಿ.
ಈಗ ಕುಡೀರಿ ಚಿಯರ್ಸ್.
ಹ್ಞೂ, ಚೇರ್ಸ್. ಈಗ ಈಗ ಡೌ ಅವಾಗ್ಲಿಂದ.
ಏನ್ ಡವ್ವ? ನಮ್ಮ ಕೆಲಸ ಮಾಡ್ತಾ ಕೂತೀನಿ, ಡವ್ವ ಅಂತ.
ಆಫೀಸ್ಗೆ ಬಂದಾಗ ಯಾರೂ ಇರಲೇ ಇಲ್ಲ, ಪಾಪ ಇವರೊಬ್ಬರಿದ್ದರು. ಇವರು ನನಗೆ ಸ್ಟೂಡೆಂಟ್ ಕಮ್ ಕಲೀಗ್. ಆಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಜೋರಾಗಿ ಮಳೆ ಬರೋಕ್ಕೆ ಬೇರೆ ಶುರು ಆಗೋಯ್ತು. ಸಡನ್ನಾಗಿ ಯಾರೋ ಪೈಪಲ್ಲಿ ನೀರು ಬಿಟ್ಟಂಗೆ ಶುರು ಆಗೋಯ್ತು. ನಾವೆಲ್ಲರೂ ಶಾಕ್ ಆಗೋದ್ವಿ, ಟೆರೆಸಿಂದ ಏನಾದ್ರು ನೀರು ಗೀರು ಬೀಳ್ತಿದ್ಯಾ ಅಂತ ಹೆದರೋದಂಗಾಯಿತು. ಆಮೇಲೆ ಹೊರಗಡೆ ಹೋಗಿ ನೋಡಿದ್ರೆ ಇಲ್ಲ, ಬಿಸಿಲು ಮಳೆ ಬರ್ತಾಯಿತ್ತು. ಸೊ ಇವಾಗ ನೀವು ನೋಡ್ತಾ ಇರೋದು ನನ್ನ ಕ್ಯಾಬಿನ್. ನಾನಿಲ್ಲಿ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತೀನಿ. ಅಂದರೆ ನಾನಿಲ್ಲಿ ಇಂಗ್ಲೀಷ್ನ ಹೇಳ್ಕೊಡೋದಕ್ಕೆ ಒಂದು ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತೀನಿ. ಐಲ್ಟ್ಸ್ ಅಂತ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ಫಾರಿನಲ್ಲಿ ನೀವು ಗ್ರ್ಯಾಜುಯೇಷನ್ ಕಂಟಿನ್ಯೂ ಮಾಡಬೇಕಂತ ಅಂದರೆ. ಸೊ ನಾನು ಆ ಎಂಟ್ರೆನ್ಸ್ ಎಕ್ಸಾಮ್ನು ಹೇಳ್ಕೊಡೋವಂಥ ಟೀಚರ್ ಇಲ್ಲಿ. ನನಗೆ ಇಲ್ಲಿ ಇಡೀ ಆಫೀಸ್ನ ನಿಮ್ಗೆ ತೋರಿಸ್ಕೊಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೆ ನಾನು ಸರ್ನ ಪರ್ಮಿಷನ್ ಕೇಳಿಲ್ಲ. ಅವ್ರು ಏನು ಹೇಳಲಿ ಹೇಳದೇ ಇರಲಿ, ಬಟ್ ನನಗೆ ಒಂಥರ ಪರ್ಮಿಷನ್ ಇಲ್ಲದೆ ಒಂಥರ ಶಾ ಶೂಟ್ ಮಾಡೋದು ಅನ್ಈಸಿ ಅನಿಸುತ್ತೆ. ಸೊ ಕೇಳಿಬಿಟ್ಟು ನಾನು ಅವ್ರು ಓಕೆ ಅಂತ ಹೇಳಿದ್ರೆ ನಾನು ನಿಮ್ಗೊಂದಿನ ಆಫೀಸ್ನೇ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ನೀವು ನೋಡ್ಬೋದು ಆವಾಗಲೇ ಮೋಡ ಹೆಂಗಿತ್ತಂತ ಅಂದ್ಬಿಟ್ಟು. ಆ ಮೋಡದಲ್ಲಿ ಭಯನೇ ಆಗ್ತಿತ್ತು ಅದನ್ನು ನೋಡ್ತಾಯಿದ್ರೆ. ಒಂದು ಕಡೆಯಿಂದ ಬಿಸಿಲು, ಒಂದು ಕಡೆಯಿಂದ ಮಳೆ, ಚೆನ್ನಾಗಿತ್ತು. ಸೊ ಕ್ಲಾಸಸ್ ಎಲ್ಲ ಮುಗೀತು. ನಂದು ಕ್ಲಾಸಸ್ ಎಲ್ಲ ಮುಗಿದ ಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಹೊರಡೋಷ್ಟರಲ್ಲಿ ಫುಲ್ಲು ಮಳೆ ಬರ್ತಾಯಿತ್ತು. ಅದರಿಂದ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಕಾದು ಹೊರಡಬೇಕಾಯಿತು ನಮಗೆ.
ಹಾಗೂ ಹಿಂಗೂ ನಾವು ಹತ್ತತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ಕಾದ್ಮೇಲೆ ಮಳೆ ಆಲ್ಮೋಸ್ಟ್ ಕಡಿಮೆ ಆಯಿತು. ಅದರಿಂದ ಹೊರಟುಬಿಡೋಣ ಬೇಗ ಅಂತ ಅಂದ್ಬಿಟ್ಟು ಹೊರಟ್ವಿ. ಚಳಿ ಜಾಸ್ತಿ ಇದ್ದಿದ್ದರಿಂದ ಹೊಟ್ಟೆ ಬೇರೆ ಹಸಿತಿತ್ತು, ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಬಿ ಎಮ್ ಹ್ಯಾಬಿಟ್ಯಾಟ್ ಮಾಲ್ ಮೈಸೂರವರಾದರೆ ಗೊತ್ತಿರುತ್ತೆ. ಸೊ ಅದ್ರ ಆಪೋಸಿಟಲ್ಲಿ ಚುರುಮುರಿ ಗಾಡಿ ಇದೆ, ಬಂದು ದಯವಿಟ್ಟು ಟ್ರೈ ಮಾಡಿ, ಅಥವಾ ಮೈಸೂರಿಗೆ ಯಾವತ್ತಾದರೂ ಬಂದರೆ ಟ್ರೈ ಮಾಡಿ, ಸಖತ್ತಾಗಿ ಮಾಡಿಕೊಡ್ತಾರೆ ಅಂಕಲು. ಸೊ ಅಲ್ಲಿ ಹೋಗಿ ಚುರುಮುರಿನ ತಿಂದು ನಾವಲ್ಲಿ ಒಂದು ಸ್ವಲ್ಪ ಹೊಟ್ಟೆ ತುಂಬ್ದಂಗಾಯಿತು, ಹೊರಟ್ವಿ. ಮತ್ತೆ ಹೊರಟಾಗ ಅದೇ ಪ್ರಾಬ್ಲಮ್, ಸೇಮ್ ಪ್ರಾಬ್ಲಮ್, ಸಾಕಾಗೋಯ್ತು. ಸುತ್ತಿ ಬಳಸಿ ದಾರಿನಲ್ಲಿ ಬರೋ ಅಷ್ಟರಲ್ಲಿ ಒನ್ ಅವರ್ ಹಿಡೀತು, ಕಾಲು ಗಂಟೆ ದಾರಿ ಒನ್ ಅವರ್ ಆಗೋಯ್ತು. ಮಳೆಯಲ್ಲೆಲ್ಲ ನೆಂದು ನಾನಂತೂ ಫುಲ್ ತೊಪ್ಪೆ ಆಗೋಗಿದ್ದೆ. <laughs> ಆಮೇಲೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು ನನಗೆ ತೊಗೊಂಡು ಬಂದೆ ಮನೆಗೆ. ಸಾಹಸ ಮಾತ್ರ ಇವತ್ತು, ಅದೇನೋ ಗೊತ್ತಿಲ್ಲ, ಹಣೆ ಬರ ಸರಿ ಇಲ್ಲ. ಅವರು ಸ್ಟ್ರೈಕ್ ಮಾಡೋಕ್ಕೂ ಮುಂಚೆ ಇನ್ಫಾರ್ಮ್ ಮಾಡಿದ್ರೋ ಮಾಡಿಲ್ವೋ ಅದು ಗೊತ್ತಿಲ್ಲ, ಆದರೆ ನಮಗಂತೂ ಇನ್ಫಾರ್ಮೇಷನ್ ಇರಲಿಲ್ಲ. ಅದರಿಂದ ಈ ಥರ ರೋಡ್ ಬ್ಲಾಕ್ಸ್ ಆಗಿ ಹತ್ತು ನಿಮಿಷದ ದಾರಿನ ಒನ್ ಅವರ್ ಮಾಡಿಕೊಂಡು ಅಂತೂ ಇಂತೂ ಮನೆ ಒಳಗಡೆ ಬಂದೆ. ಮನೆಗೆ ಬಂದರೆ ಸಾಕಪ್ಪ ಅನ್ನಂಗಾಗಿತ್ತು. ಉಸಿರು ಮೇಲೆ ಕೆಳಗಂತೂ ಆಗೋಗಿತ್ತು ನನಗೆ.
ಸೊ ನೋಡಿದ್ರಲ್ಲ, ನನ್ನ ದಿನ ಹಿಂಗಿರುತ್ತೆ. ನಾನು ಇಷ್ಟು ನೆಂದೇ ಹೋಗಿದ್ದೀನಿ. ಗಾಡಿನಲ್ಲಿ ಬರಬೇಕಾದ್ರೆ ಸ್ಟ್ರೈಕು, ಅದೇನೋ ಮೈಸೂರು ಚಲೋ ಅಂತೆ, ಮೈಸೂರು ಚಲೋ ಅಪೋಸಿಷನ್ ಪಾರ್ಟಿಯವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರುವಂಥ ಸ್ಟ್ರೈಕು. ಅದ್ರ ಬಗ್ಗೆ ಐದು ಪೈಸಾ ಐಡಿಯಾ ಇರಲಿಲ್ಲ ನಮಗೆ. ಫುಲ್ಲು ಮೇಯ್ನ್ ರೋಡ್ಗಳೆಲ್ಲ ಸ್ಟ್ರೈಕ್ ಮಾಡಿಟ್ಟಿದ್ದಾರೆ. ಸೊ ಇದು ನನ್ನ ಗತಿ. ಈ ಜೀನ್ಸ್ ಹಾಕ್ಕೊಂಡಾಗೆಲ್ಲ ಮಳೆ ಬರುತ್ತೆ. ನಿನ್ನೆ ಅಂದರೆ ರೀಸೆಂಟಾಗೆಲ್ಲ ಮಳೆ ಬಂದು ಕೆಳಗಡೆಲ್ಲ ಒಂಥರ ಆಗ್ಬಿಟ್ಟಿದೆ, ಇದು ಡಾಟ್ಸ್ ಡಾಟ್ಸ್ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ನಾನು ಬಿಡು ಆಯ್ತು ಇವತ್ತೇನು ಮಳೆ ಬರಲ್ಲಲ್ಲ ಅಂತ ಅಂದ್ಕೊಂಡು ಹೋದರೆ ಈ ಗತಿಯಾಗಿ ವಾಪಸ್ ಬಂದಿದ್ದೀನಿ. ಸೊ ಈ ಪ್ಯಾಂಟ್ಗೆ ನೋಡಿ ಫುಲ್ ಕಲರ್ ಹಿಡಿದು ಬಿಟ್ಟಿದೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಏನಾದರೂ ಮಾಡಿ ಆ ಕಲರ್ನ ತೆಗಿಬೇಕಾಗತ್ತೆ. ಓಕೆ, ಸೊ ಇದಾಗಿರುತ್ತೆ ನನ್ನ ದಿನ, ಇವತ್ತಾಗಿತ್ತು ನನ್ನ ದಿನ. ಸೊ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಏನು ಮಾಡಿ ಕಾಮೆಂಟ್ ಮಾಡಿ. ಲೈಕ್ ಆದರೂ ಮಾಡಿ, ಡಿಸ್ಲೈಕ್ ಆದರೂ ಮಾಡಿ, ನನಗೇನು ಬೇಜಾರಾಗೋದಿಲ್ಲ. ಸೊ ನಿಮಗೇನಾದರೂ ಚೇಂಜಸ್ ಬೇಕಂತ ಅಂದರೆ ಅದನ್ನ ಡಿಮ್ಯಾಂಡು ಮಾಡಿ, ನಾನು ಅದನ್ನ ಇನ್ ಕೇಸ್ ಮಾಡೋದಕ್ಕೆ ಆದರೆ ಟ್ರೈ ಮಾಡ್ತೇನೆ. See you in the next video. Bye bye. ಏನು ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಿ ಲೈಕ್ ಮಾಡಿ, ಹಾಂ ಇದು ಲೈಕ್ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ನ ಲೈಕ್ ಆದರೂ ಮಾಡಿ, ಡಿಸ್ಲೈಕ್ ಆದರೂ ಮಾಡಿ, ನನಗೇನು ಬೇಜಾರಾಗೋದಿಲ್ಲ. ಸೊ ನಿಮಗೇನಾದರೂ ಚೇಂಜಸ್ ಬೇಕಂತ ಅಂದರೆ ಅದನ್ನ ಡಿಮ್ಯಾಂಡು ಮಾಡಿ.